ಸರ್ಕಾರಿ, ಅನುದಾನಿತ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳಲ್ಲಿ ವಾರ್ಷಿಕೋತ್ಸವ ಆಚರಣೆ ಮತ್ತು ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಡ್ಡಾಯವಾಗಿ ಕನ್ನಡದಲ್ಲಿ ನಡೆಸುವಂತೆ ಒತ್ತಾಯಿಸಿ ಕನ್ನಡ ಸೇನೆ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾ ಶಿಕ್ಷಣಾಧಿಕಾರಿ ಸಹಿರಾ ಅಜಂ ರವರ ಮೂಲಕ ಡಿಡಿಪಿಐ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಕನ್ನಡ ಮಿತ್ರ ವೆಂಕಟಪ್ಪ ಮಾತನಾಡಿ, ಸರ್ಕಾರಿ ಹಾಗೂ ಖಾಸಗಿ ಶಾಲೆ ಕಾಲೇಜುಗಳಲ್ಲಿ ವಾರ್ಷಿಕೋತ್ಸವ ಹಾಗೂ ಇತರೆ ಕಾರ್ಯಕ್ರಮಗಳಲ್ಲಿ ಕನ್ನಡವನ್ನು ಕಡೆಗಣಿಸಿ ಪರಭಾಷೆಗಳಾದ ತಮಿಳು, ತೆಲುಗು ಇತರೆ ಭಾಷೆಗಳಲ್ಲಿ ಹಾಡು, ನೃತ್ಯಗಳು ಪೂರ್ವ ಸಿದ್ಧತೆಯನ್ನು ನಡೆಸುತ್ತಿರುವುದು ನಮ್ಮ ಸಂಘಟನೆಯ ಗಮನಕ್ಕೆ ಬಂದಿದ್ದು, ಜಿಲ್ಲೆಯ ಎಲ್ಲ ಸರ್ಕಾರಿ, ಅನುದಾನಿತ, ಖಾಸಗಿ ಶಾಲೆಗಳಿಗೆ ಕೂಡಲೇ ಡಿಡಿಪಿಐ ಅವರು ಸುತ್ತೋಲೆಯ ಮೂಲಕ ತಿಳಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ಇದೇ ರೀತಿ ಮುಂದುವರಿದರೆ ಅಂತಹ ಶಾಲೆ, ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಗೌರವಾಧ್ಯಕ್ಷ ಎಸ್ಇ ವೆಂಕಟಕೃಷ್ಣಪ್ಪ, ಪಿ ನಾರಾಯಣಪ್ಪ, ತಾಲೂಕು ಅಧ್ಯಕ್ಷ ಶಿವಚಂದ್ರಯ್ಯ, ನೀರಾವರಿ ಹೋರಾಟಗಾರ ವಿಕೆ ರಾಜೇಶ್, ಮಾನವ ಹಕ್ಕುಗಳ ಸಮಿತಿಯ ಗಲ್ಪೇಟೆ ಸಂತೋಷ್, ಶ್ರೀನಾಥ್, ಕೋಲಾರ ನಗರ ಘಟಕ ಅಧ್ಯಕ್ಷ ನಾಗೇಶ್, ಸಂಚಾಲಕ ಮನೋಹರ್, ನವೀನ್ ಮುಂತಾದವರಿದ್ದರು. ಕೋಲಾರ ನಗರ ಘಟಕ ಅಧ್ಯಕ್ಷ ನಾಗೇಶ್, ಸಂಚಾಲಕ ಮನೋಹರ್, ನವೀನ್ ಕುಮಾರ್, ಮನೋಜ್ ಕುಮಾರ್, ಜಾಲಿ ಶ್ರೀನಿವಾಸ್, ನಾಗರಾಜ್, ಅನಿಲ್ ಕುಮಾರ್ ಸೇರಿದಂತೆ ಮುಂತಾದವರಿದ್ದರು.
ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಕೋಲಾರ, ಕೋಲಾರ ಜಿಲ್ಲೆ. ಶಾಲಾ ವಾರ್ಷಿಕೋತ್ಸವ ಮತ್ತು ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆಚರಣೆ ಮಾಡುವ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕನ್ನಡದಲ್ಲೇ ನಡೆಸಲು ಜಿಲ್ಲೆಯ ಎಲ್ಲ ಶಾಲೆಗಳಿಗೂ, ಖಾಸಗಿ ಆಗ್ಬೋದು, ಅನುದಾನಿತ ಶಾಲೆಗಳಾಗ್ಬೋದು, ಎಲ್ಲದಕ್ಕೂ ನಿರ್ದೇಶನ ನಿಮ್ಮ ಮುಖಾಂತರ ಕಳಿಸ್ಬೇಕಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ವಿಷಯಕ್ಕೆ ಸಂಬಂಧಿಸಿದಂತೆ ಕೋಲಾರ ಜಿಲ್ಲೆಯ ಸರ್ಕಾರಿ, ಖಾಸಗಿ ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಮತ್ತು ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವ ಸಂದರ್ಭಗಳಲ್ಲಿ ಕನ್ನಡ ಭಾಷೆಯನ್ನು ಕಡೆಗಣಿಸಿ ಇತರೆ ಪರಭಾಷೆಗಳಾದ ತೆಲುಗು, ತಮಿಳು, ಹಿಂದಿ ಹಾಗೂ ಇತರೆ ಭಾಷೆಗಳು ನಡೆಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದ್ದು, ಕನ್ನಡ ನಾಡಿಗೆ ಮತ್ತು ಕನ್ನಡ ಭಾಷೆಗೆ ಮಾಡಿದ ದ್ರೋಹ ಎಂದು ಭಾವಿಸಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾಲೆಗಳಲ್ಲಿ ವಾರ್ಷಿಕೋತ್ಸವ ಸಂದರ್ಭಗಳಲ್ಲಿ ಪರಭಾಷೆಗಳ ಹಾಡುಗಳಿಗೆ ನೃತ್ಯಗಳ ಪೂರ್ವ ಸಿದ್ಧತೆ ನಡೆಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದ್ದು, ಜಿಲ್ಲೆಯ ಎಲ್ಲ ಸರ್ಕಾರಿ, ಖಾಸಗಿ, ಅನುದಾನಿತ ಶಾಲೆಗಳಿಗೆ ಕೂಡಲೇ ಸುತ್ತೋಲೆಯ ಮೂಲಕ ತಿಳಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಸಲ್ಲಿಸುತ್ತಿದ್ದೇವೆ. ಇದೇ ರೀತಿ ಮುಂದುವರೆದರೆ ಮುಂದಿನ ಹಂತಗಳಲ್ಲಿ ಅಂತಹ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಉಗ್ರ ಹೋರಾಟ ನಡೆಸಲು ಕನ್ನಡ ಸೇನೆ ಜಿಲ್ಲೆಯ ವಿವಿಧ ಕನ್ನಡ ಸಂಘಟನೆ ಬದ್ಧವಾಗಿದೆ ಎಂದು ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ.
ಮುಂದೆ ನೋಡಿ, ಹತ್ರ ಬನ್ನಿ ಸಂತೋಷಣ್ಣ, ಹತ್ರ.
ಮನವಿ ತಗೊಂಡಿದ್ದಕ್ಕೆ ಜಿಲ್ಲಾಧಿಕಾರಿಗೆ ತಿಳಿಸ್ತೀವಿ. ತಮ್ಮ ಏನು ಇದಿದೆ ಅದು ತುಂಬ ತುಂಬ ಒಂಥರ ಅರ್ಥಪೂರ್ಣವಾಗಿದೆ. ನಿಜಕ್ಕೂ ನಮ್ಮ ಕನ್ನಡ ನಾವು ಬೆಳೆದವರು, ಈ ಕನ್ನಡ ಭಾಷೆಯಲ್ಲೇ ನಾವು ಮುಂದುವರೆದ್ರೆ, ಯಾಕಂದರೆ ಕರ್ನಾಟಕ ಅಂತ ಕನ್ನಡ ಆಗುತ್ತೆ.
ಹ್ಞೂ
ಬೇರೆ ಭಾಷೆಗಳಲ್ಲಿ ನಾವು ಬೇರೆ ರಾಜ್ಯಗಳಲ್ಲಿ ನೋಡಿದಾಗ ಅವ್ರು ಯಾವ ಭಾಷೆಗೂ ಅಷ್ಟು ಅವ್ರು ಭಾಷೆಗೆ ಅವ್ರು ಒತ್ತು
ಹೋರಾಟ ಮಾಡೋ ಪರಿಸ್ಥಿತಿ ಇಲ್ಲ ಆ ಕಡೆ. ಸ್ವೀಕಾರ ಅಳವಡಿಸ್ಕೊಂಡಿದ್ದಾರೆ.
ಆದ್ಯತೆ ಕೊಡ್ತಾರೆ.
ಕೊಡ್ತಾರೆ ಮಾತ್ರ, ಆದ್ಯತೆ ಕೊಡ್ತಾರೆ. ಬೇರೆ ಭಾಷೆಯಲ್ಲಿ ಅಷ್ಟು ಆದ್ಯತೆ ಕೊಡಲ್ಲ. ನಮ್ಮ ನಾಡಿನಲ್ಲಿ ನಾವು ಸಹ ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. ನಿಜವಾಗಿ ಇದು ತುಂಬ ಒಂದು ಒಳ್ಳೆಯ ನಿಮ್ಮ ಕಾರ್ಯವನ್ನು ನಡೆಸ್ತಾ ಇದೆ, ಹೋರಾಟ ನಡೆಸ್ತಾ ಇದ್ದೀರಾ. ಇದು ನಮ್ಮ ಅಪರ ಸಲ್ಲಿಸ್ತೀವಿ. ನಿಜಕ್ಕೂ ನಿಮ್ಮ ಹೋರಾಟವನ್ನು ನಾವು ಅದನ್ನು ಬದ್ಧವಾಗಿ.
ಹಾಗೆ ಮೇಡಮ್, ಸರ್ಕಾರದ ಅದು ಶಾಲೆಗಳಲ್ಲಿ ಏನು ಅವರೊಂದು ಜಾಹೀರಾತುಗಳು ಅವೆಲ್ಲ ಮಾಡ್ತಿರ್ತಾರೆ, ಕನ್ನಡದಲ್ಲೇ ಇರಬೇಕಂತ ಅದು ಒಂದು ಸೇರಿಸಿ ಒಂದು,
Thank you sir. ಕನ್ನಡದಲ್ಲೇ ಇರಬೇಕು. ಹಾಂ,
ಇವಾಗ ಏನಿಲ್ಲ ಮೇಡಮ್, ಈಗ ವರ್ಷಾಂತ್ಯದಲ್ಲಿ ಇವಾಗ ಶಾಲಾ ವಾರ್ಷಿಕೋತ್ಸವಗಳು ಮಾಡ್ತಾ
ಯಾಕಂದ್ರೆ ಎಲ್ಲ ಕಡೆ ಆಂಗ್ಲ ಭಾಷೆಯಲ್ಲಿ ಹಾಕಿರ್ತಾರೆ.
ವಾರ್ಷಿಕೋತ್ಸವದಲ್ಲಿ
ಇದೆ.
ಹೌದು ಹೌದು.
ಅದರ ಹಾಡುಗಳಿರ್ಬೋದು, ಇನ್ನೆಲ್ಲ ಇದು ಇಂಗ್ಲೀಷ್ ಪರಭಾಷೆಗಳನ್ನ
ಇಂಗ್ಲೀಷ್ ಭಾಷೆಯಲ್ಲಿ ಯಾವ್ಯಾವುದ್ರಲ್ಲೂ
ಅವರ ವೇದಿಕೆಗೆ
ಮಾಡ್ತಾ ಇದ್ದಾರೆ.
ಪರಭಾಷೆಯಲ್ಲಿ
ಅದಕ್ಕೆ ಬೇಡ,
ಸುಸ್ವಾಗತ ಬ್ಯಾನರ್ಗಳು ಹಾಕೋದು ಇಲ್ಲೇ
ಹಾಂ,
ಕನ್ನಡದಲ್ಲೇ ಮಾಡಲಿ ಅಂತ ಒಂದು ಉದ್ದೇಶದಿಂದ ಇದನ್ನು ಇದು ಮಾಡ್ತಾ ಇದ್ದಾರೆ.
ಎಲ್ಲ ಕನ್ನಡದಲ್ಲೇ ಇರಲಿ ಮೇಡಮ್.
ಜೆರಾಕ್ಸ್ ಕೊಡೋದು
ಮುಖ್ಯವಾಗಿ ನಮ್ಮ ಶಾಲೆಗಳಿಂದಾನೇ ಪ್ರಾರಂಭ ಆಗ್ಬೇಕಲ್ವಾ?
ಹೌದು, ನಿಜ ನಿಜ.
ನಮಗೆ ಕೊಡಿ ಮೇಡಮ್.